ವಿಚಾರಣೆ ಆಗ್ಬೇಕು ಅದ್ರ ಬಗ್ಗೆ.
ಯಾರು ಮಾಡ್ಬೇಕು ಸರ್ ಈಗ? ಅವ್ರಿಗೆ ಅವರು ಮಾನವ ಹಕ್ಕುಗಳು ದಯಾಮರಣ ಕೊಡ್ರಿ ಅಂತ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆಲ್ಲ ಪತ್ರ ಬರ್ದಾರ. ಈಗ ಈಗ ನೀವೇನ ಶಿವಯೋಗಿ ಸ್ವಾಮಿಗಳದು
ಇಲ್ಲ, ಅದ್ರ ಬಗ್ಗೆ ನಾ ವಿಚಾರ ಮಾಡ್ಬೇಕು, ಆ ವಿಷಯದ ಬಗ್ಗೆ ಡಿಟೇಲ್ ಆಗಿ ವಿಚಾರ ಮಾಡ್ಬೇಕು. ಆದ್ರ ಅವ್ರೇನ ಆ ಟೈಮ್ದಲ್ಲಿ ಅವ್ರನ್ನ ಪೀಠದಿಂದ ಅವ್ರನ್ನ ತೆಗಿಬೇಕಾರ ಏನ್ ಅವ್ರ ಮೇಲೆ ಆರೋಪ ಇದ್ವು, ಅವ್ ಯಾವ್ದೋ ಆರೋಪ ಇವ್ರಿಗೆ ಸಿದ್ಧ ಮಾಡ್ಸಕ್ ಆಗಿಲ್ಲ. ವಿನಯ ಕುಲಕರ್ಣಿ ಅವ್ರಿಗೆ ಅವ್ರಿಗೇನೋ ಅದು ಆರೋಪ ಸಿದ್ಧ ಮಾಡ್ಸಕ್ ಆಗಿಲ್ಲ. ಅದಕ್ಕ ಅದು ಅವ್ರೇನ್ ಹೇಳ್ಯಾರ ಅದ್ರ ಬಗ್ಗೆ ವಿಚಾರ ಆಗ್ಬೇಕು.
ಈಗ ಅಂದ್ರೆ ಶಿವಯೋಗಿ ಸ್ವಾಮಿಗಳ ಪರ ನೀವು ಏನಾದ್ರು
ಹಂಗೇನಲ್ಲ, ಪರ ವಿರೋಧ ಪ್ರಶ್ನೆ ಅಲ್ಲ. ಈ ರೀತಿ ಯಾವುದೋ ಒಂದು ಧಾರ್ಮಿಕ ಸಂಸ್ಥೆಯೊಳಗ, ಧಾರ್ಮಿಕ ಇದ್ರಾಗ ಇದ್ರಾಗ ಗೂಂಡಾಗಿರಿ ಕರೆಕ್ಟ್ ಅಲ್ಲ. ಈ ವಿಷಯಕ್ಕಲ್ಲ ನಾ ಹೇಳತ್ತೀನಿ, ಇದು ಮುರುಘಾ ಮಠದ ಜನರಲ್ಲಿ ಯಾವುದೋ ವಿಷಯದಾಗ ಈ ರೀತಿಯ ಗುಂಡಾಗಿರಿ ಇದು ಕರೆಕ್ಟ್ ಅಲ್ಲ ಪ್ರಾಕ್ಟೀಸ್.
ಅಲ್ಲ, ಅವ್ರೇನಂತಾರೆ ಚುನಾವಣೆ ಸಂದರ್ಭದಾಗ ಅಷ್ಟೇ ಹಿಂಗ ಅವ್ರು ಸ್ವಾಮೀಜಿ ಅಪ ಆರೋಪ ಮಾಡ್ತಾ ಇರ್ತಾರ, ಮತ್ತೆ ಯಾವ್ದು ಟೈಮಲ್ಲಿ ಮಾಡಂಗಿಲ್ಲ.
ಈಗ ಯಾವ ಚುನಾವಣೆ
ಲೋಕಸಭಾ ಚುನಾವಣೆ ಬಂತ ಅದಕ್ಕೆ ಮಾಡ್ತಾ ಇದಾರ ಅಂತ ಹೇಳಿ ಅವ್ರಿಗೆ.
ಲೋಕಸಭಾ ಚುನಾವಣೆಗೆ ಅದಕ್ಕೆ ಅವ್ರಿಗೇನ್ ಸಂಬಂಧ? ಸ್ವಾಮಿಗಳಿಗೆ ಅದಕ್ಕೆ ಅವ್ರಿಗೇನ್ ಸಂಬಂಧ?